ಐತಿ. ಹೀಗಾಗಿ ಅದನ್ನು ಶುರು ಮಾಡಿದ್ದೆ ಮಾವಿನಕಾಯಿಂದ ಆಗೈತಿ. ಸೊ ಮಧ್ಯಾಹ್ನಕ್ಕೆ ಅಡಿಗೆನೂ ಆಗೈತಿ. ಈ ಒಗ್ಗರಣೆ ಮಾಡ್ತಾರೆ, ಕೆಲವೊಬ್ರು ಹಿಂಗನೂ ಮಾಡ್ತಾರೆ. ನಾನೇನು ಒಗ್ಗರಣೆ ಹಾಕೋಕೆ ಹೋಗಂಗಿಲ್ಲ. ಸರಿ, ಈಗ ಇದಕ್ಕೆ ಬೆಲ್ಲ ಮತ್ತು ಬೆಳ್ಳುಳ್ಳಿ, ಉಪ್ಪು ಮತ್ತು ಖಾರ ಇಷ್ಟು ಹಾಕೊಂಡು ನಾವು ಕರಿಬೇವು ಹಾಕ್ಬೋದು. ಇಷ್ಟು ಹಾಕ್ಕೊಂಡಿನಿ ಈಗ.
ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಒಂದು ರೆಸಿಪಿ ಜೊತೆಗೆ ಶುರು ಮಾಡಕತ್ತೀನಿ. ಬನ್ನಿ, ರೆಸಿಪಿ ನೋಡ್ಕೊಂಬರೋಣ.
ಒಂದು ಮಾವಿನಕಾಯಿ ತೊಗೊಂಡು ನೋಡ್ರಿ. ಇದನ್ನ ಸಿಪ್ಪಿ ಸುಲಿದು ಸಣ್ಣಗೆ ಹೆಚ್ಕೋತೀನಿ, ಸಣ್ಣಗೆ ಕಟ್ ಮಾಡ್ಕೊತೀನಿ. ಮಾವಿನಕಾಯಿನ ಸಣ್ಣ ಸಿಪ್ಪಿದೆಲ್ಲ ತಗೊಂಡು ನೋಡ್ರಿ, ಸಣ್ಣಗೆ ಹಿಂಗೆ ಹೋಲ್ ಮಾಡ್ಕೊಂಡಿನಿ. ಕೆಲವೊಬ್ಬರು ಮೇಲೆ ಇದಕ್ಕೆ ಒಗ್ಗರಣೆನೂ ಹಾಕ್ತಾರೆ, ಕೆಲವೊಬ್ಬರು ಹಂಗನೂ ಮಾಡ್ತಾರೆ. ನಾನೇನು ಒಗ್ಗರಣೆ ಹಾಕಕ್ಕೆ ಹೋಗಂಗಿಲ್ಲ. ಸೊ ಈಗ ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಹಾಕೋತೀನಿ ಅಂತ ನೋಡೋಣ ಪಟ್ನ. ಈಗ ಇದಕ್ಕೆ ಬೆಲ್ಲ ಮತ್ತು ಬೆಳ್ಳುಳ್ಳಿ, ಉಪ್ಪು ಮತ್ತು ಖಾರದ ಪುಡಿ ಇಷ್ಟು ಹಾಕ್ಕೊಂಡಿ ನೋಡಿರಿ. ಬೇಕಂದ್ರೆ ನಾವು ಕರಿಬೇವು ಹಾಕ್ಕೋಬೋದು. ಇಷ್ಟು ಹಾಕ್ಕೊಂಡಿನಿ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದೆ ನೋಡಿರಿ. ಈಗ ಒಂದು ಬೌಲಿಗೆ ಹಾಕೋತೀನಿ. ಮಾವಿನಕಾಯಿ ಚಟ್ನಿ ರೆಡಿ. ಮಾವಿನಕಾಯಿ ಚಟ್ನಿ ರೆಡಿ ಆಯ್ತು ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ. ನಾನು ಮಿಕ್ಸಿ ಎಲ್ಲ ತೆಗೆದು, <laughs> ಮಿಕ್ಸಿಯಿಂದ ಎಲ್ಲ ತೆಗೆದು ಇದಕ್ಕೆ ಹಾಕಬೇಕಾದ್ರೆ ಸ್ವಲ್ಪ ಟೇಸ್ಟ್ ನೋಡಿದೆಲ್ಲ. ಉಪ್ಪು, ಖಾರ ಮತ್ತು ಹುಳಿ ಅಂತೂ ಇದಿರ್ತೈತಿ, ಬೆಲ್ಲ ಮಸ್ತ್, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕ್ಕೊಂಡಿನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತೆ ರೀ ಖರೆ ಹೇಳ್ಬೇಕಂದ್ರೆ. ಇದ್ರ ಜೊತೆಗೆ ಬಿಸಿ ಬಿಸಿ ರೊಟ್ಟಿ ಅಂತೂ ಬೆಳಗ್ಗೆ ಮಾಡೀನಿ ಮತ್ತು ಅವ್ರಿಗೆ ಪಲ್ಯ ಮಾಡೀನಿ. ಜಸ್ಟ್ ನೋಡಿರಿ, ಕುಕ್ಕರ್ ಈಗ ತಣ್ಣಗಾಗೈತಿ. ಅನ್ನ ಬಿಸಿ ಬಿಸಿ ಅನ್ನನೂ ಮಾಡೀನಿ. ಇನ್ನೇನು ಸಿದ್ದನ್ ಕರ್ಕೊಂಬರ್ಬೇಕು. ಬಂದಮೇಲೆ ಅವನು ಅನ್ನ ಮತ್ತು ಸಾರಿದ್ರೆ ಊಟ ಮಾಡ್ತಾನೆ. ಸೊ ನಮಗೆ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗ್ತೈತಿ ಅಂತಂದು ಬೆಳಿಗ್ಗೆ ಮೊನ್ನೆನೇ ಕೊಟ್ಟಿದ್ರು ಇವರು. ನಮ್ಮ ಮನೆ ಥರ್ಡ್ ಫ್ಲೋರಿಗೆ ಒಬ್ರು ಕರ್ನಾಟಕದವ್ರು ಅದಾರ. ಆ್ಯಕ್ಚುಲಿ ಮೊನ್ನೆನೇ ಕೊಟ್ಟಿದ್ರು ಅವ್ರು ಮಾವಿನಕಾಯಿ. ನಂಗೆ ಮಾಡೋಕ್ಕೂ ಆಗಿರಲಿಲ್ಲ, ಹಂಗೆ ಫ್ರಿಜ್ಜಿನಾಗ ಇಟ್ಟಿದ್ದೆ. ಇನ್ನೂ ಎರಡು ಅದಾವು. ಅದ್ರದ್ದು ಏನಾರ ಮತ್ತೆ ಬೇರೆ ರೆಸಿಪಿ ಮಾಡಿದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಜಸ್ಟ್ ಇವತ್ತು ಮಾವಿನಕಾಯಿ ಚಟ್ನಿ ಮಾಡಿದ್ನಲ್ಲ, ಹೀಗಾಗಿ ಮಾಡಿದೆ ನೋಡ್ರಿ, ಶೇರ್ ಮಾಡ್ಕೊಂಡಿನಿ. ಇನ್ನೂ ಸಣ್ಣ ಸಣ್ಣ ಇರ್ತಾವಲ್ಲ, ಅಷ್ಟು ಇದಿರೋದು ಒಳಗಿಂದ ನಾವು ಗೊಟ್ಟ ಅಂತೇವಿ, ಅದು ಇನ್ನೂ ಮುರಿದಿಲ್ಲ. ಖರೆ ಹೇಳ್ಬೇಕಂದ್ರೆ ತೆಳ್ಳಗೆ ಇತ್ತು ನೋಡ್ರಿ. ಇಷ್ಟ ಇನ್ನೂ ಹಿಂಗೆ ಗೊಟ್ಟ. ಇನ್ನು ಈಗೀಗ ಎಳೆಯದಿತ್ತು ಮಾವಿನಕಾಯಿ. ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗೈತಿ. ಇನ್ನೇನು ನಮ್ಮ ಮನೆಯವರು ಬೆಳಿಗ್ಗೆ ಬ್ರೇಕ್ಫಾಸ್ಟ್, ನಾನು ಹೆಚ್ಚು ಕಮ್ಮಿ ಏನಾರ ಆತಂದ್ರೆ ಯೋಗ ಕ್ಲಾಸಿಗೆ ಹೋದೆ ಅಂದ್ರೆ ಒಂದೇ ಸತಿಗೆ ಊಟ ಮಾಡಕ್ಕೆ ಈಗ ಬೆಳಿಗ್ಗೆ ಸಲಾಡು ಅದು ಹೇಳಿದ್ದೆ ನಿಮ್ಗೆ.
ಒಂದೊಂದು ಸತಿ ಅಡುಗೆನ ಲೇಟ್ ಆಗಿತ್ತು ಅದು ಅಂತಂದ್ರೆ ಸ್ವಲ್ಪ ಲೈಟಾಗಿ ಬಂದು ಏನಾರ 10 ಗಂಟೆಗೆ ತಿಂತೀನಿ, ಇಲ್ಲಾಂದ್ರೆ ಡೈರೆಕ್ಟಾಗಿ 12:30 1 ಗಂಟೆಗೆ ಊಟ ಮಾಡಿಬಿಡ್ತೀವಿ ಬೆಳಿಗ್ಗೆ. ಇದನ್ನ ರೂಢಿ ಮಾಡಕತ್ತೀನಲ್ಲ ಈಗ. ಮತ್ತು ಇಡ್ಲಿ ದೋಸೆ ಮಾಡಿದ್ರಂದ್ರೆ ಏನು ಮಾಡ್ತೀನಿ ಬಿಡ್ತೀನಿ, ಒಂದೇ ಸತಿಗೆ ನಾನು 11:30 12 ಗಂಟೆಗೆ ನಾನು ತಿಂದುಬಿಡ್ತೀನಿ. ಈ ರೀತಿ ನಡೆದತ್ತೆ ಈಗ ನಂದು ಡಯಟು. ಮತ್ತು ಅಂದರೆ ಡಯಟ್ ಅಂದರೆ ನಾನು ಪೂರ್ತಿ ಅದು ಬಿಡು ಇದು ಬಿಡು ಅಂತ ಏನೂ ಬಿಟ್ಟಿಲ್ಲ. ನಾನು ಊಟ ಮಾಡ್ತೀನಿ, ಎಲ್ಲ ಊಟ ಮಾಡ್ತೀನಿ. ಹೆಚ್ಚಾಗಿ ಈ ಸಲಾಡು, ಕಚ್ಚಾ ತರಕಾರಿ ಏನಿರ್ತಾವಲ್ಲ, ಕ್ಯಾರೆಟು, ಸೌತೆಕಾಯಿ ಈ ಥರದ್ದೆಲ್ಲ ತಿನ್ನಕತ್ತೀನಿ. ಸ್ವಲ್ಪ ಫ್ರೂಟ್ಸು, ಬೆಳಗ್ಗೆ ಖಜೂರ ಅದು ಇದು ತಂದು ಇಟ್ಕೊಂಡಿನಿ. ಬೆಳಗ್ಗೆ ಒಂದು ಸ್ವಲ್ಪ ಅದು ತಿಂದು 12 1 ಗಂಟೆ ಡೈರೆಕ್ಟಾಗಿ ಊಟ ಮಾಡೋದು ಇಟ್ಕೊಂಡೀನಿ. ಸೊ ಮತ್ತು ಇನ್ನು ಏನಾದರೂ ಉಪ್ಪಿಟ್ಟು ಅವಲಕ್ಕಿ ಏನಾದರೂ ಬ್ರೆಡ್ನೊಳಗೆ ಏನಾರ ಮಾಡಿದಂದ್ರೆ ಎಷ್ಟು ತಿನ್ಬೇಕಲ್ಲ ಅಷ್ಟು ಒಂದು ಎರಡು ಇಷ್ಟು ತಿಂದು ಮುಗಿಸ್ಬಿಡ್ತೇನೆ ನಾನು. ಸೊ ಈ ರೀತಿ ನಂದು ಡಯಟ್ ಪ್ಲ್ಯಾನ್ ನಡ್ದತ್ ನೋಡ್ರಿ. ಈಗ ಚಟ್ನಿ ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ರೊಟ್ಟಿನೂ ಮಾಡಿ, ಬೆಳಗ್ಗೆ ಸಿದ್ದು ಹೋದ ತಕ್ಷಣ ಏನು ಮಾಡಿದೆ, ರೊಟ್ಟಿ ಮಾಡಿಬಿಟ್ಟೆ ಬಡ ಬಡ. ಹೀಗಾಗಿ ಏನು ಎಲ್ಲ ಕೆಲಸ ಮಾರ್ನಿಂಗ್ ರೂಟೀನ್ ಅದೆಲ್ಲ ಮುಗ್ದತ್ತಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಚೆನ್ನಾಗಿದ್ದು ಚೆನ್ನಾಗಿ ನೆನೆ ಹಾಕಿ ಇಟ್ಕೊಂಡಿನಿ. ಇನ್ನು ನಮ್ಮ ಸಿದ್ದುಗ ಈಗ ಒಂದು ಟಿಫಿನ್ ಇರುತ್ತಲ್ರಿ, ಹೀಗಾಗಿ ಒಂದು ಸ್ವಲ್ಪ ಚೆನ್ನಾಗಿ ನೆನೆ ಹಾಕಿ ಇಟ್ಕೊಂಡಿನಿ. ಸೊ ಇಷ್ಟು ಇವತ್ತಿನ ರೂಟೀನ್ ಐತೆ ನೋಡ್ರಿ. ಮತ್ತು ಮಧ್ಯಾಹ್ನ ಹೆಂಗೆಲ್ಲ ಆಗ್ತತಿ, ಏನೆಲ್ಲ ಆಗ್ತತಿ ಅನ್ನೋದನ್ನು ಶೇರ್ ಮಾಡ್ಕೊಂಡೆ ಮಾಡ್ಕೊಡ್ತೀನಿ. ಈಗ ಸಿದ್ದುನ ಕರ್ಕೊಂಬರ್ತೀನಿ. ಇನ್ನೂ 11:45 ಆಗೈತಿ. 12 ಗಂಟೆಗೆ ನಾನು ಇಲ್ಲಿ ಬಿಟ್ಟೆ ಅಂದ್ರೆ ಅವರೆಲ್ಲ ಈಗ ಅವ್ರ ಸ್ಕೂಲ್ ಏನಾಗತೈತಿ ಅಂತಂದ್ರೆ ಇದು ಏನದು 12th ಮತ್ತು 10thದು ಸೆಂಟರ್ ಆಗಿಬಿಟ್ಟದಲ್ಲ. ಹಿಂಗಾಗಿ ಯಪ್ಪ ಇಲ್ಲಿ 12ಕ್ಕೆ ಬಿಟ್ರೆ ನಾವು ಒಳಗೆ ಹೋಗಿ ಅವ್ರನ್ನ ಕರ್ಕೊಂಬರೋಷ್ಟೊತ್ತಿಗೆ ಅಂತಂದ್ರೆ ಅರ್ಧ ಮುಕ್ಕಾಲು ತಾಸು ಆಗ್ತದೆ ನೋಡ್ರಿ. ಹಿಂಗಾಗಿ ಲಘು ಬಾ ಲಘು ಬಾ ಲಘು ಬಾ ಲಘು ಬಾ ನೀ ಲಘು ಬಾ ಅಂತಂದು ಅಂದ್ರೆ ಲಘು ಹೋದ್ರೂ ಏನಾಗುತ್ತೆ, ಗಾಡಿ ಪಾರ್ಕ್ ಮಾಡೋಕ್ಕೂ ಜಾಗ ಇರಂಗಿಲ್ಲ, ಮತ್ತು ಒಳಗೆ ಹೋಗೋಕ್ಕೂ ಅಷ್ಟು ರಶ್ಶು, ಸೆಂಟರ್ ಒಂದು, ಮತ್ತು ಎಲ್ಲ ಹುಡುಗರು ಬೇಗ ಬಿಡ್ತಾರಲ್ಲ. ಹೀಗಾಗಿ ಈಗ ಇವರು 1ನೇ ತಾರೀಕಿಂದ ಎಕ್ಸಾಮ್ ಶುರು ಆಗ್ತಾವಲ್ಲ, ಹೀಗಾಗಿ ಕರ್ಕೊಂಬರೋದ ಒಂದು ದೊಡ್ಡ ಇದೆ ನೋಡ್ರಿ. ಬೆಳಗ್ಗಿನೂ ಹಂಗೆ ಆಗ್ತೈತಿ. ನಾನೇನು ಮಾಡ್ಬಿಡ್ತೀನಿ, ಬೇಗ ಬಿಡ್ತೀನಿ ಒಂದು, ಇಲ್ಲ ಅಂತಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತೀನಿ ಒಂದು 7:30 7:30. ಊಟ ಮಾಡಿರ್ತೀನಿ ನೋಡ್ರಿ ನಾನು, ಮೊಬೈಲು ಫೋನ್ ಮತ್ತು ಹಿಂಗಾಗ್ಬಿಡುತ್ತೆ. ನಾವೇನಾರ ವಿಡಿಯೋ ಮಾಡಿರ್ತೀವಿ, ಫುಲ್ ಎಲ್ಲ ವಾಲ್ಯೂಮ್ ಮ್ಯೂಟ್ ಮಾಡಿ ವಿಡಿಯೋ ಮಾಡ್ತಿರ್ತೀವಿ. ಒಂದೊಂದ್ಸತಿ ಮಾಡಲಿಲ್ಲ ಅಂದ್ರೆ ಎಷ್ಟು ಬಿಡಾಕೈತಿ. ಸೊ ಸಿದ್ದನ್ ಕರ್ಕೊಂಬರ್ತೀನಿ ಈಗ. ಸಿದ್ದನ್ ಕರ್ಕೊಂಬಂದ್ಮೇಲೆ ಊಟ ಮಾಡ್ತೀವಿ. ಊಟ ಮಾಡಿದ್ಮೇಲೆ ನೋಡ್ತೀನಿ ಮಧ್ಯಾಹ್ನ ಅವ್ನ ಕ್ಲಾಸ್ ಇವತ್ತು ಏನು ಮಾಡ್ತಾನೋ ಗೊತ್ತಿಲ್ಲ ಅವನು. ಈಗ ಬುಕ್ಸ್ ಅದೆಲ್ಲ ತೊಗೊಂಬರ್ಬೇಕು. ನೋಡೋದು, ಕ್ಲಾಸಿಗೆ ಕೂತ್ಕೊಂಡ್ರೆ ಮತ್ತೆ ಸಾಯಂಕಾಲ ಎಲ್ಲ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಮಧ್ಯಾಹ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಏನೇನಾಗ್ತೈತೆ ಅನ್ನೋದನ್ನು ಶೇರ್ ಮಾಡ್ಕೊಡ್ತೀನಿ.
ಇನ್ನು ಮಧ್ಯಾಹ್ನ ಊಟ ಅದು ಆದಮೇಲೆ ಸ್ವಲ್ಪ ಟೈಮ್ ಇತ್ತು ಅಂಥೇಳಿ ಒಣ ಮೆಣಸಿನ್ಕಾಯಿ ಎಲ್ಲ ಒಣ ಹಾಕ್ಕೊಳಕತ್ತಿದ್ದೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ನಮ್ಮ ಬಾಲ್ಕನಿ ಒಳಗೆ ಅಷ್ಟೊಂದು ಬಿಸಿಲು ಬರೋಂಗಿಲ್ಲ. ಮತ್ತು ಕೆಲವೊಂದು ಸತಿ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಎಷ್ಟು ಬಿಸಿಲು ಬರ್ತೈತೋ ಅಷ್ಟು ಬರಲಿ ಅಂತಂದು ಹೇಳಿ ನಾನು ಒಣ ಹಾಕ್ಕೊಳಕತ್ತಿದ್ದೆ. ಇದೇ ರೀಸನಿಂದ ನಾನು ಇವು ಹಪ್ಪಳ ಸಂಡ್ಗೆ ಐತಲ್ರಿ, ಜಾಸ್ತಿ ನಾನು ಇಲ್ಲಿ ಮಾಡೋಕ್ಕೂ ಹೋಗಂಗಿಲ್ಲ. ಊರ ಕಡೆಗೆ ಹೋದಾಗ ನಾನೆಲ್ಲ ಮಾಡ್ಕೊಂಡು ಬಂದುಬಿಡ್ತೀನಿ. ಇದ್ರ ಮಧ್ಯೆ ಮತ್ತು ಇವನ್ನೆಲ್ಲ ಒಣ ಹಾಕ್ಕೊಂಡು ಮತ್ತು ಹೋಗಿ ಸಾಯಂಕಾಲ ಒಂದು ಬರ್ಡೇ ಇತ್ತಂತ ಗಿಫ್ಟ್ ತೊಗೊಂಡು ಬಂದೆ. ಯಾಕಂದರೆ ಸಿದ್ದು ಸಾಯಂಕಾಲ ಬರ್ಡೇಗೆ ಹೋಗಬೇಕಿತ್ತು. ಅವನು ಹೋಗಿ ಬಂದಮೇಲೆ ಮತ್ತೆ ಈ ಕ್ಲಿಪ್ಸನ್ನು ನಾನು ತೊಗೊಂಡಿದ್ನಲ್ರಿ. ಸೊ ಬರ್ಡೇ ಹೆಂಗಿತ್ತು ಏನು ಎತ್ತ ಅಂತ ನಾನು ಕೇಳಕತ್ತಿದ್ದೆ. ಸೊ ಅದಕ್ಕೆ ಅವನು ಆನ್ಸರ್ ಮಾಡಕತ್ತಿದ್ದ.
ಬರ್ಡೇ ಚೆನ್ನಾಗಾಯ್ತು ಮಮ್ಮಿ, ಬಟ್ ಸ್ನ್ಯಾಕ್ಸ್ ಅದು ನನಗೆ ಇಷ್ಟ ಆಗಲಿಲ್ಲ ಅಂಥೇಳಿ ಮತ್ತೊಂದು ಸತಿ ಊಟ ಮಾಡಾಕತ್ತಿದ್ದ ನೋಡಿರಿ ಅವನು. ಕೆಲವೊಂದು ಸತಿ ಹಿಂಗೆ ಆಕತಿ, ಮಕ್ಕಳಿಗೆ ತಮಗಿಷ್ಟ ಆತಂದ್ರೆ ತಿಂದು ಬರ್ತಾರೆ, ಇಲ್ಲಾಂದ್ರೆ ಇವನಿಗೆ ಮೊದ್ಲು ಶೇವು ಅವು ಘಾಟಿ ಆ ಥರದ್ದು ಏನೂ ಇಷ್ಟ ಆಗಂಗಿಲ್ಲ. ಸೊ ಕೇಕು ಚಿಪ್ಸು ಅದು ಇತ್ತು ಅಂತ ಹೇಳಿದ. ಇನ್ನು ರಿಟರ್ನ್ ಗಿಫ್ಟ್ ಕೊಡ್ತಾರಲ್ರಿ ಮಕ್ಕಳಿಗೆ, ಅದಕ್ಕೆ ಒಂದು ವಾಟರ್ ಬಾಟ್ಲು ಕೊಟ್ಟಿದ್ದರು ಅಂತಂದು ಹೇಳಿದ, ತೋರ್ಸಾಕತ್ತಿದ್ದ. ಸೊ ಚೆನ್ನಾಗೈತಿ ಅಂತಂದು ನೋಡಿ. ಇನ್ನು TV on ಐತಿ ಅಂಥೇಳಿ ನಾನು ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ನಾನೇನೋ ಸ್ವಲ್ಪ ಅನ್ನ ಸಾರು ಊಟ ಮಾಡ್ತೀನಿ ಅಂಥೇಳಿ ಊಟನೂ ಮಾಡಾಕತ್ತಿದ್ದ ಅವನಿಗೆ. ಯಾಕಂದ್ರೆ ಅವ್ನಿಗೆ ಲೈಕ್ ಆಗಲಿಲ್ಲ ಅಂದ್ರೆ ಅವನು ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗೂ ಇಲ್ಲ. ಹೀಗಾಗಿ ಬಂದು ಮತ್ತು ಅನ್ನ ಸಾರು ಊಟ ಮಾಡಿ, ನಮ್ದು ಆಲ್ರೆಡಿ ಊಟ ಆಗಿತ್ತು, ಮತ್ತು ಅವನಿಗೆ ಒಂದು ಸ್ವಲ್ಪ ಬೌಲ್ನಾಗ ಅನ್ನ ಸಾರು ಹಾಕಿಕೊಟ್ಟೆ, ಊಟ ಮಾಡಾಕತ್ತಿದ್ದು ನೋಡಿರಿ. ಇವತ್ತಿನ ವ್ಲಾಗು ಇಷ್ಟಿತ್ತು ನೋಡಿರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡು ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಖಂಡಿತ ಮರಿಬೇಡ್ರಿ. ಮತ್ತು ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಂಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ, ಚಟ್ನಿ ಹೆಂಗೆ ಅನ್ನಿಸ್ತು, ಇನ್ನೂ ಸೀಸನ್ ಶುರುವಾಗಿಲ್ಲ ರೀ, ಆದರೂ ನಾನು ಫಸ್ಟ್ ನನಗೆ ಮಾವಿನಕಾಯಿ ಸಿಕ್ತಿತ್ತು ಅಂತಂದು ಹೇಳಿ ನಾನು ಚಟ್ನಿ ಮಾಡಿದ್ದೆ. ಸೊ ರೆಸಿಪಿ ಹೆಂಗೈತಿ ಅದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಹೊಸದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.